ಈಗ ಈ undlakalu ಪ್ರಿಪೇರ್ ಮಾಡೋದು ಹೇಗೆ ಹೇಳೋದ್ರ ಬಗ್ಗೆ ನಾನು ನಿಮಗೆ ಹೇಳುತ್ತೆ. ಒಂದು ಸಾಮಾನ್ಯ ಒಂದು 6-7 kg ಸೊಳೆ ಫಸ್ಟು ನಿನ್ನೆ ತೆಗೆದು ನೀರಲ್ಲಿ ಹಾಕಿದ್ದೆ ಅಂತ ಹೇಳಿದ್ರೆ ಉಪ್ಪು ತುಂಬ ಉಪ್ಪಿರ್ತಿದೆ, ಅದಕ್ಕೆ ಉಪ್ಪು ಬಿಡದಿದ್ರೆ ನಮಗೆ undlakalu ಮಾಡಲಿ ಹಿಡಿಯ. ಹಾಗಾದ್ರೆ ಸರಿಯಾಗಿ ಒಂದು 5-6 ಸತಿ ತೊಳೆದು ಆದರೆ ಬೇರೆ ಬೇರೆ ಬಕೆಟ್ಲಿ ಒಂದು 3-4 ಬಕೆಟ್ ರಜೆ ರಜೆ ಒಂದು ಅರ್ಧ ಅಂಶ ಸೊಳೆ ಹಾಕಿದ್ರೆ ಫುಲ್ ನೀರು ಹಾಕಿ ಹಾಗೆ ಮಡಿಬೇಕಾದ್ರೆ ಹಾಗೆ ಮಡಿಗೆ undlakalu ಅದರ ನೀರಿನ ಹಿಂದು ದೆಪ್ಪ ತೆಗೆದು ಅದರ ಮತ್ತೆ ಬೇರೆ ಒಳ್ಳೆ ನೀರಲ್ಲಿ ಸ್ವಚ್ಛವಾಗಿ ತೊಳೆದು ಮತ್ತೆ ವಾಪಸ್ಸರ ಹಿಂಡಿದ್ದದು. ಹಿಂಡಿಯಪ್ಪ ಒಂದು ಸಾಮಾನ್ಯ ಅಂದಾಜೆ ಕಣ್ಣಂದಾಜೆ ಒಂದು 7 kg 8 kg ಒಳಷ್ಟು ಸೊಳೆ ಹಾಕು. ಹಾಗೆ ಅದಕ್ಕೊಂದು 4 ಕಾಜಿ ಇದು ತೆಂಗಿನಕಾಯಿ ಅಂದಾಜೆ ಹಾಕಿದ್ದೆ. 4 ತೆಂಗಿನಕಾಯಿಯ ತುರಿ, ಮತ್ತೊಂದು 200 ಗ್ರಾಮ್ ಜೀರಿಗೆ ಅಷ್ಟು ಹಾಕಿ ಅದರ ಬೇರೆ ಬೇರೆ ಸಾಮಾನ್ಯ ಒಂದು ನಮಗೆ ಕಣ್ಣಿಗೆ ಅಂದಾಜಾಗ ಒಂದೇ ಹಾಗೆ ಬಪ್ಪ ಹಾಗೆ ಅಷ್ಟು ಸೊಳೆ ಬೇರೆ ಬೇರೆ ಪಾತ್ರೆ ಸಪ್ರೇಟ್ ಮಾಡಿ ಅದಕ್ಕೆ ಮತ್ತೆ ಕಾಯಿಯನ್ನು ಕಾಯಿ ತುರಿಯನ್ನು ಹಾಗೆ ಸಮಾನವಾಗಿ ಹಂಚಿ ಹಾಕಿ ಹಾಗೆ ಒಂದೊಂದು ಪಾಲಾಗಿ ಕಡೋದು. ಅಂಬ ಕಡವಲು ಸುಲಭ ಆಗುತ್ತೆ ನಮಗೆ, ಬೇರೆ ಕಲ್ಲಲ್ಲೇ ಕಡೋದು, ಇದರಲ್ಲಿ ಮಿಕ್ಸಿಯಲ್ಲಿ ಅಲ್ಲಲ್ಲ. ಹಾಗೆ ಕಡದು ಮಾಡಿದ್ದಾರೆ. ಈಗ ಉಂಡೆ ಮಾಡಲು ಹಾಗೆ ನಾವು ಒಂದು 5-6 ಜನ ಎಲ್ಲ ಕೂದರೆ ಒಂದು ಅರ್ಧ ಮುಕ್ಕಾಲು ಗಂಟೆ ಇಷ್ಟು ಉಂಡೆ ಮಾಡಿ ಅಕ್ಕಿ. ಈಗ ಸಾಮಾನ್ಯ ಒಂದು 3-4 kg ಅಷ್ಟು undlakalu, 8 kg ಸೊಳೆಲಿ ಒಂದು 3-4 kg ಅಷ್ಟು undlakalu ಅದ್ದದು. ಅದು ಒಬ್ಬನೇ ಮಾಡಿದ್ದು ಶ್ಯಾಮ. ಈಗ ಇಲ್ಲಿ ಇದನ್ನು ಫ್ರೆಂಡಿನ ಮನೆಯಲ್ಲಿ ಈಗ ಮಾಡ್ತಾ ಇಪ್ಪ ಇದೆ ಶ್ಯಾಮಲಕ್ಕ ಅನ್ನೋದು ಒಬ್ಬನೇ ಮಾಡಿದ್ದದು. ಅದು ಒಬ್ಬನೇ ಮಾಡಿದ undlakalu ಸಾಮಾನ್ಯ ಈಗ ಬೇಷಪ್ಪ ಒಂದು 4 kg ಅಂದಾಜು ಬಕ್ಕದು ಉಂಡೆ. ಹಾಗೆ ಭಾರಿ ಚಂದಕ್ಕೆ ಮಾಡ್ತಾ ಉಂಡೆ ಹೇಳಿದ್ರೆ ಸೇಮ್ ಒಂದೇ ಹಾಗೆ ಬರ್ತದೆ. ಸಣ್ಣ ದೊಡ್ಡ ಹಪ್ಪಲಾಗಿದೆ, ಬರೀ ಸಣ್ಣ ಆದರೆ ಕರಂಚುತ್ತು. ಮತ್ತು ಹಾಳೆತ ಒಂದೇ ಸೈಜ್ ಇದ್ದರೆ ಒಳ್ಳೆ ಕ್ರಿಸ್ಪಿಯಾಗಿ ಎಲ್ಲ undlakalu ಲಾಯಕ ಬರ್ತದೆ. ದೊಡ್ಡದಾದ ಅಂತ ಉತ್ತರ ರಜಾ ನಂಗೆ ನಂಗೆ ಉತ್ತಷ್ಟಪ್ಪಾಗ. ಅದಕ್ಕೆ ಸಾಮಾನ್ಯ ನಾವು ಕಣ್ಣಂದಾಜು ಮಾಡೋ ಒಂದೇ ಹಂಗೆ ಮಾಡಿಕ್ಕು. ಹಾಗೆ ಅವು ಮಾಡಿದ ಕಾರಣ ಈಗ ಅದೊಂದು ಇದರಲ್ಲಿ ಈಗ ಅಂದಾಜು ಪ್ರಕಾರ ಒಂದು 4 kg ಅಂತ ಒಳ್ಳೆ undlakalu, 3 kg ಅಂತ ತೊಕ್ಕು. ಹಾಗೆ ಇದರ ಪ್ರಿಪೇರ್ ಮಾಡೋ ಕ್ರಮ ಹಾಗೆ ಉಪ್ಪು ಬಿಡಿಸಿ ಕಡದು ಮತ್ತೆ ಉಂಡೆ ಮಾಡೋದು. ಈಗ ಒಬ್ಬನೇ ಆದಾಗ ಇಷ್ಟೊತ್ತು ಹಿಡಿದತ್ತು ಉಂಡೆ ಮಾಡಲಿ ಅಷ್ಟೇ. ಇವಕ್ಕೆ ಸಾಮಾನ್ಯ 3.5 ಗಂಟೆ ಸಮಯ ಬೇಕಾಗಿದೆ ಒಬ್ಬನೇ ಮಾಡಲೆ undlakalu ಮಾಡಲೆ. ಇನ್ನೇ ನಾವು ಎಣ್ಣೆ ಮಡಗುವ, ಎಣ್ಣೆ ಕಾವಲಪ್ಪಾಗ ಈ ಮಾಡಿದ ಉಂಡೆ ಹಾಕುವ. ಈಗ ಎಣ್ಣೆ ಸರಿ ಕಾದುಕೊಂಡಿದ್ದಿದ. ಈ ಎಣ್ಣೆ ಕಾದುಕೊಂಡಿಪ್ಪಾಗ ಈ ಎಣ್ಣೆಯಲ್ಲಿ ಮುಂಗುವಷ್ಟು undlakaluನ ಹಾಕೋದು. ಒಂದರೆ ಹೇಳಿದ್ರೆ ಒಂದರಿ ನಾವು ಕಿಚ್ಚು ಸರಿ ಹೊತ್ತೇಕು, ಹೊತ್ತಿ ಎಣ್ಣೆ ಒಳ್ಳೆ ಕೊದಿಯಲ್ಲ ಹಾಗೆ ಶುರುವಾಯಿತು. ಮತ್ತು undlakalu ಹಾಕಿಪ್ಪಾಗ ಅದು ಸೌದೆ ನಾವು ಹಿಂದೆ ಮಡಿಗೆ ಕೌತು, ಹಿಂದೆ ಮಡಿಗೆ ಸಾಮಾನ್ಯ ಮೀಡಿಯಮ್ ಉರಿಲಿ ಇದರ ನಾವು ಕಾಯಿಸಬೇಕು. ಮತ್ತೆ ಈಗ ಒಂದು ತಟ್ಟೆ ಹಾಕಿದ್ದೇನೆ, ಎರಡನೇ ತಟ್ಟೆ ಹಾಕುತ್ತಾ ಇದ್ದೆ. ಅದು ಹೇಳಿದ್ರೆ ಎಣ್ಣೆಯಲ್ಲಿ ಜಾಗ ಇಪ್ಪಲಿಂಗೆ ಇಪ್ಪಲಿಂಗೆ ನೋಡಿ ನಾವು ಹಾಗೆ ಹಾಕುತ್ತಿದ್ದಾರೆ, ಒಂದೇ ಕಡೆಗೆ ಹಾಕಲಾಗ. ಸಾಮಾನ್ಯ ಈಗ 1.5 ಲೀಟ್ರ್ ಎಣ್ಣೆ ಇದ್ದು, 1.5 ಲೀಟ್ರ್ ಸಾಮಾನ್ಯ ಒಂದು 3-4 ಬಟ್ಲು ಉಂಡೆ ಮಾಡಿ ಹಾಕಲಾಗುತ್ತು undlakaluನ ಉಂಡೆ. ಈ ರೀತಿ ಎಣ್ಣೆ ಸರಿಯಾಗಿ ಅದರ ಹರವಿ ಹಾಕಿದ್ದು ನಾವು.
ಇನ್ನು ಒಂದು ಕಾಲು ಗಂಟೆ ಕಳಿಯುವಾಗ ರಜಾ ಉರಿಯ ರಜಾ ಕಡಿಮೆ ಮಾಡಬೇಕು. ಅದು ಬೆಂದುಕೊಂಡು ಬಂದಾಗ ಉರಿಯ ಕಮ್ಮಿ ಕಮ್ಮಿ ಮಾಡಿ ಮತ್ತು ಸಣ್ಣ ಉರಿಲಿ ಇರಬೇಕದು ಲಾಸ್ಟಿಗೆ ಅಪ್ಪಾಗ. ಹಾಗಿದ್ದರೆ ಒಳ್ಳೆ ಟೇಸ್ಟಿಯಾದ ಉಂಡ್ಲಕಾಳು ಆಗುತ್ತಷ್ಟೆ. ಒಂದೇ ಬಿಟ್ಟು ನಾವು ಜಾಸ್ತಿ ಕಿಚ್ಚು ಹಾಕಿದ್ರೆ ಹೇಳಿದ್ರೆ ಅದು ಹೆರಂದ ಕೆಂಪಾಗುತ್ತು, ಒಳ ಬೆಂದಿರ್ತಿಲ್ಲ. ಅಷ್ಟಪ್ಪ ಸಾಫ್ಟಾಗಿ ನಾವು ತಿಂಬಲೆ ಒಳ್ಳೆ ಕರು ಕರು ಸೌಂಡ್ ಬಪ್ಪಂಗೆ ಆ ರೀತಿ ಬತ್ತಿಲ್ಲ. ಈಗ ಇದರಲ್ಲಿ ಸರಿ ಆಯ್ತು ನೋಡಿ. ಈಗ 1.5 ಲೀಟ್ರ್ ಎಣ್ಣೆ ಹಾಕಿದಲ್ಲಿ ಇಪ್ಪದು 3 ತಟ್ಟೆ ಉಂಡ್ಲಕಾಳಿಗೆ 2 ಸರ್ತಿ ನನಗೆ ಹಾಕಿ ಹತ್ತಿಲ್ಲ. ಇನ್ನು ಹಾಗೆ ರಜಾ ಕಮ್ಮಿ ಮಾಡೋಕ್ಕಾಗುತ್ತು. ಇನ್ನು ನೆಕ್ಸ್ಟ್ ಅಪ್ಪಾಗ ಒಂದು ಎರಡು ತಟ್ಟೆ ಅಷ್ಟು ಹಿಡಿಯಷ್ಟೇ ಎಣ್ಣೆಗೆ. ಹಿಂಗೆ ಇದರ ಉಂಡ್ಲಕಾಳು ಬೇಯಿಸುವ ಕ್ರಮ ಹಾಗೆ ಹಿಂಗೆ. ಇದು ನಾವೀಗ ಇಲ್ಲಿ ಗ್ರಾಮೀಣ ಶೈಲಿಯಲ್ಲಿ ಉಂಡ್ಲಕಾಳು ಮಾಡೋದಿದೆ. ಮಿಕ್ಸಿಲಿ ಕಡವಲಿ ಇಲ್ಲೇ, ಗ್ರೈಂಡರ್ಲಿ ಕಡವಲಿ ಇಲ್ಲೇ, ಕಲ್ಲಿಲ್ಲೇ ಕಡದು ಮಾಡೋದು. ಆ ಕಲ್ಲಲ್ಲಿ ಕಡದು ಮಾಡಿದರೆ ಬಪ್ಪ ಟೇಸ್ಟ್ ಇದೆಲ್ಲ ಮಾಡಿದರೆ ಬತ್ತಿಲ್ಲ ಹೇಳಿದ್ರೆ. ಮತ್ತೆ ಹೇಳಿದ್ರೆ ಒಲೆಲೇ ಬೆಂಕಿ ಉರಿಸಿ ಮಾಡೋದಿದೆ. ಸೌದೆ ಹಾಕಿ ಒಲೆ ಉರಿಸಿಯೇ ಮಾಡೋದು. ಆ ಒಲೆ ಉರಿಸುವಾಗ ಎಂತ ಆಗ್ತದೆ, ಒಂದೇ ನಮೂನೆ ಕಿಚ್ಚು ಬಂದರೆ ಲಾಯ್ಕ್ ಆಗ್ತದೆ. ಉಂಡ್ಲಕಾಳಿನ ಉಂಡೆ ಮಾಡಿ ಈ ರೀತಿ ಎಣ್ಣೆಯಲ್ಲಿ ಹಾಕಿ ಬೇಯಿಸುತ್ತಾ ಇಪ್ಪದಿದೆ. ಯಾವಾಗಲೂ ಎಣ್ಣೆಯಲ್ಲಿ ಅದರ ಮುಂಗಿದಿಲ್ಲ ಉಂಡ್ಲಕಾಳು ಎಣ್ಣೆಯಿಂದ ಮೇಲೆ ಬಪ್ಪಲಾಗ ಅಂಬ ಅಂಬಾಗ ಒಂದು ಸಾಮಾನ್ಯ 10 ನಿಮಿಷಕ್ಕೊಂದರೆ ಅದರ ಮೊಗಚುತ್ತಾ ಇರಕ್ಕಿದೆ. ಹೀಗೆ ಮೊಗಚುತ್ತಾ ಇದ್ದು ಲಾಸ್ಟಿಗೆ ಅದನ್ನು ಅಂದರೆ ಅರಿಶಿನ ಕೆಂಪು ಕಲರ್ ಬಪ್ಪಾಗ ನಾವು ಅದರ ತೆಗೆಯಕ್ಕೆ ಎಣ್ಣೆಯಿಂದ. ಜಾಸ್ತಿ ಕೆಂಪಾದರೆ ಮತ್ತು ಕಪ್ಪಾದರೆ ಮತ್ತೆ ಅದಕ್ಕೆ ಆ ಟೇಸ್ಟ್ ಇರ್ತಿಲ್ಲ. ಟೇಸ್ಟ್ ಕಿಚ್ಚು ಬೇಕಾದಂಗೆ ಹಾಕಿ ಒಳಕಿದೆ.
ತುಳಸಿ.
ನಾವು ಫಸ್ಟಿಗೆ ಒಳ್ಳೆ ಎಣ್ಣೆ ಕಾಯಬೇಕು.
ತುಳಸಿ ತುಳಸಿ.
ಎಣ್ಣೆ ಕಾದಪ್ಪಾಗ ಉಂಡೆ ಮಾಡಿ ರೆಡಿ ಮಾಡಿದ್ದೆ ಹಾಕಿ ಒಳಕಿದೆ ಎಣ್ಣೆಗೆ. ಮತ್ತೆ ಹಾಳೆತ ಉರಿ ಯಾಕಂದ್ರೆ ಹೆಚ್ಚಾದರೆ ಅದು ಒಳ ಬೆಂದಿರ್ತಿಲ್ಲ.
ಸೌಟಿಲಿ ಫುಲ್
ಇದು ಈಗ ಹಾಕಿ ರಜಾ ಮತ್ತು ಆತಷ್ಟೇ ಒಂದು 10 ನಿಮಿಷ ಆಯ್ತು. ಇನ್ನೊಂದು ಕಾಲು ಗಂಟೆ ಬೇಕಿದು ಉಳ್ಳಗಳಪ್ಪಲೆ. ಮತ್ತೆ ಸಾಮಾನ್ಯ ಸಣ್ಣ ಉರಿಲಿ ಹೇಳಿ ಮೀಡಿಯಂ ಉರಿಲಿ ಅದರ ನಾವು ಬೇಯಿಸುತ್ತಾ ಇರಬೇಕು. 10 ನಿಮಿಷಕ್ಕೊಂದರೆ ನಮಗೆ ಹಚ್ಚುತ್ತಾ ಇರಬೇಕು ಈ ಥರ. ಈಗ ಒಂದು 10 ನಿಮಿಷ ಆಯ್ತು. ಅದು ಕೆಂಪು ಅರಿಶಿನ ಕಲರ್ ಬಪ್ಪಾಗ ನಾವು ತೆಗೆಯಕ್ಕಂಬಾಗ ಫಸ್ಟ್ ಕ್ಲಾಸ್ ಒಳ್ಳೆ ಟೇಸ್ಟಿ ಉಂಡಗಳ ಹೋಗ್ತಿದೆ.
ಈಗ ಈ ಕಲರಿಗೆ ಬಂತು. ಈಗ ಹಸಿ ಉಂಡ್ಲಕಾಳು ಹೋಗಿ ಅರ್ಧ ಅಂಶ ಬೆಂದುಕೊಂಡು ಬಂತು. ಈಗ ಉಂಡ್ಲಕಾಳು ಆಗೆಂಡು ಬಂತಿದ, ಆಗೆಂಡು ಬತ್ತಲ್ಲ ಆತು. ಇನ್ನೆಣ್ಣೆ ತೆಗೊಲಕ್ಕಿದ. ಈಗ ನೋಡಿ ಅದು ಎಂತ ಹೇಳಿ ನಾವು ಹಾಕಿಪ್ಪ ನೊರೆ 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 ಬಪ್ಪಲ ಶುರು ಉಂಡ್ಲಕಾಳು. ಹಾಗೆ ಹಾಕಿ ಮೊಗಚುತ್ತಾ ಇದ್ದಂಗೆ ಅದು ಕಾವಾಗಿ ಉಂಡು ಬಂದ ಹಾಗೆ ಆ ನೊರೆ ಅಂಶ ರಜ ರಜ ಕಮ್ಮಿ ಆಗಿ ಬಂತು. ಸಾಮಾನ್ಯ ಅರ್ಧ ಗಂಟೆ ಆತೈಕಿ ಉಂಡ್ಲಕಾಳು ಹಾಕಿ. ಎಣ್ಣೆ ಕಾದು ಮತ್ತೆ ರಜ ಸಣ್ಣ ಉರಿಲಿದ, ಇಷ್ಟು ಉರಿದ, ಇಷ್ಟು ಉರಿದ್ದರೆ ಸಾಕಾಗುತ್ತದೆ ಅದಕ್ಕೆ. ಆ ಉರಿಲಿ ಅರ ಬೇಯಿಸುತ್ತಾ ಇಪ್ಪದಿದೆ. ಬೇಯಿಸುತ್ತಾ ಇದ್ದ ಹಾಗೆ ಆಗೆಂಡು ಬಪ್ಪಲಪ್ಪ ನೊರೆ ಪೂರ ತಗ್ಗಿಕೊಂಡು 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 ಬರ್ತದೆ. ಹಾಗೆ ಪೂರ ನೊರೆ ತಗ್ಗಿ ಕುಳಿಪ್ಪಗ ಅದು ಕರುಕುರು ಆತೋಳೆ ಲೆಕ್ಕ. ಮತ್ತು ನಾವು ಅದರ ತೆಗೆದು ನೋಡಿ ಕೋಳಿಯೇ ಇಲ್ಲೇ. ಕರುಕುರು ಆಯ್ತೋ ಇಲ್ಲಿಯೋ ಹೇಳಿ ತೆಗೆದು ಹಾಕಿ ಅದರ ಕೈಲಿ ಹಿಂಗೆ ಒಡೆದು ಅದರ ತಿಂದು ಹಾಗೆಲ್ಲ ಮಾಡಿ ನೋಡೋಕ್ಕಾದ್ದಿಲ್ಲೇ, ಸರಿ ಆಗುತ್ತದು. ಇಂದಿಗೆ ಸಂಪೂರ್ಣ ಇದು ನೊರೆ ನಿಂದತ್ತಿದೆ, ಏನಿಲ್ಲ. ಇನ್ನು ತೆಗೆತ್ತೇನೆ ಈಗ. ಕಲರು ಹಾಗೆ ಹಾಗೆ ಬಿಳಿ ಕಲರೆಲ್ಲ ಇದ್ದದು. ಈಗ ರಜಾ ವ್ಯತ್ಯಾಸ ಇದೆ, ಬಿಳಿ ಕಲರ್ ರಜಾ ವ್ಯತ್ಯಾಸ ಇದೆ. ಬಿಳಿ ಕಲರ್ ಎಂತ ಹೇಳಿದ್ರೆ ಸೊಳೆಯೇ ಬೆಳ್ಳಂಗಿದ್ದಿದೆ. ಸೊಳೆ ಒಳ್ಳೆ ಅರಿಶಿನ ಸೊಳೆ ಆದರೆ ಅರಿಶಿನ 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 ಒಳ್ಳೆ ಅರಿಶಿನ ಹಾಗೆ ಕಾಣ್ತದೆ ಉಂಡ್ಲಕಾಳು. ಇದು ಬಿಳಿ ಸೊಳೆ ಅಪ್ಪಗ ಒಂದು ಚೂರ ಬಿಳಿ ಮಾಸಿ ಒಂದು ರಜಾ ಕೆಂಪು ಬಣ್ಣಕ್ಕೆ ಬಂದ ಹಾಗೆ ಆಗ್ತಿದೆ. ರಜಾ ಪರಡು ಕೆಂಪು ಕಲರ್ ಬಂದಿದೆ. ಜಾಸ್ತಿ ಕೆಂಪು ಕಲರ್ ಬಂದರೆ ಮತ್ತೆ ಅದಷ್ಟು ಟೇಸ್ಟ್ ಆಗುತ್ತಿಲ್ಲ ಹೇಳಿ, ಕೆಂಪು ಕಪ್ಪು ಬಂದರೆ. ಈಗ ಒಳ್ಳೆ ಕರುಕುರು ಆಯ್ತಿದ್ದು ಉಂಡ್ಲಕಾಳು. ನಾನು ನೋಡಿದೆ, ನೋಡೋಕ್ಕಾಗತ್ತಿಲ್ಲ ಅಂದರೆ ಒಂದು ನೋಡಿದೆ, ಕೈಲಿ ನಾವು ಹಿಂಗಾರ ಒಡೆದು ನೋಡೋದಿಲ್ಲ ಅಷ್ಟಪ್ಪ ಅದು ಕರ್ಕಾದರೆ ಆ ತೊಳೆ ಲೆಕ್ಕ. ಇದೆ ಈಗ ಲಾಯಕ ಆತು ಉಂಡ್ಲಕಾಳು. ಬಿಳಿ ಕಲರ್ ರಜಾ ಮಾಸಿ ರಜಾ ವ್ಯತ್ಯಾಸ ಇದೆ ಕಲರ್ ಅಷ್ಟೇ. ಈ ರೀತಿಯಾಗಿ ಎಣ್ಣೆಯಿಂದ ತಗೊಳಿದ. ಇನ್ನು ಇನ್ನಂದರೆ ಈ ಎಣ್ಣೆಲಿ ಎಷ್ಟು ಹಿಡಿತು ನಾವು ಸಾಮಾನ್ಯ ಒಂದು 2 ಬಟ್ಲು ಉಂಡ್ಲಕಾಳು ಹಿಡಿತಿದ್ದ. ಎಣ್ಣೆಲಿ ಮುಂಗಿ ನಿಲ್ಲುತ್ತು ಅಷ್ಟು ಹಾಕಿ ಎಂಬುದು. ಜಾಸ್ತಿ ನಾವು ಹಾಕಿಕೊಳ್ಳಿದ್ದರೆ ಎಣ್ಣೆ ಜಾಸ್ತಿ ಎರಕೊಳ್ಳಬೇಕು. ಅಂತೂ ಎಣ್ಣೆ ಒಳ ನಿಲ್ಲಕ್ಕದು, ಎಣ್ಣೆಯಿಂದ ಮೇಲೆ ಬಂದರೆ ಉಂಡ್ಲಕಾಳು ಸಾಫ್ಟ್ ಆಗುತ್ತಿಲ್ಲ ಅದು, ಮತ್ತೆ ರಜಾ ಗಡುಗುಡು ಆಗುತ್ತು.